Gruhalakshmi ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ Gruhalakshmi ಮಹಿಳೆಯರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಕೊನೆಗೂ ಕೂಡ 18ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ದರೆ Gruhalakshmi ಮೊದಲನೇ ಹಂತವಾಗಿ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ ವಿತ್ ಪ್ರೂಫ್ ಈ ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ, ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ನಲ್ಲಿ ನಾನು ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ ನೀಡೋದಿಲ್ಲ, ಎಲ್ಲ ಪಕ್ಕ ಇನ್ಫಾರ್ಮೇಷನ್ನೇ ತಿಳಿಸ್ಕೊಡ್ತೀನಿ. ನಿಮಗೆ ಡೌಟ್ ಇತ್ತು ಅಂದರೆ ನನ್ನ ಪ್ರೀವಿಯಸ್ ವೀಡಿಯೋಗಳನ್ನ ಒಮ್ಮೆ ನೋಡಿ. ಅದರಲ್ಲಿ ಯುವನಿಧಿ ರಿಲೇಟ್ ಆಗಿರಬಹುದು, ಬೇರೆ ಇನ್ಫಾರ್ಮೇಷನ್ ಇರೋ ವಿಡಿಯೋಗಳಾಗಿರಬಹುದು, ವಿತ್ ಪ್ರೂಫೇ ಹಾಕಿರ್ತೀನಿ. ಮತ್ತು ನನ್ನ ಕಮೆಂಟ್ಸ್ಗಳು ಕೂಡ ನೀವು ಚೆಕ್ ಮಾಡಬಹುದು. ನನ್ನ ಕಮೆಂಟ್ಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನನಗೆ ಅಷ್ಟು ಸಪೋರ್ಟರ್ ಇರ್ತಾರೆ. ಜೊತೆಗೆ ನೀವು ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ 100% ಇನ್ಫಾರ್ಮೇಷನ್ಗಳೇ ಸಿಗ್ತಾ ಹೋಗುತ್ತೆ. ಈಗ ಡೈರೆಕ್ಟ್ ವಿಷಯಕ್ಕೆ ಬರೋದಾದರೆ Gruhalakshmi 18ನೇ ಕಂತಿನ ಹಣದ ಬಗ್ಗೆ ತಿಳಿಸ್ತಾ ಇದ್ದೀನಿ. 18ನೇ ಕಂತಿನ ಹಣ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಲಾಸ್ಟ್ ವೀಕಲ್ಲಿ ಈ ತಿಂಗಳು ಕಳೀಲಿ, ಏಪ್ರಿಲ್ ಫಸ್ಟ್ ವೀಕಲ್ಲಿ ಹಾಕ್ತೀವಿ ಅಂತ ಹೇಳಿದರು. ಮೊನ್ನೆ ಭಾನುವಾರ ಪತ್ರಿಕಾಗೋಷ್ಠಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು Gruhalakshmi ವಿಚಾರವಾಗಿ ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದರು. ಹೌದು, ಬೆಳಗಾವಿಯಲ್ಲಿ ನಿರ್ಮಿತಿ ಕೇಂದ್ರ ಉದ್ಘಾಟನೆ ಸಂದರ್ಭದಲ್ಲಿ Gruhalakshmi ವಿಚಾರವಾಗಿ ಕೇಳಿದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಜನವರಿ ತಿಂಗಳ ಹಣ ಏನಿದೆ ಅದನ್ನು ನಾವು DBTಗೆ ಕಳಿಸಿದ್ದೀವಿ, ಟ್ರೆಷರಿಗೆ ಕಳಿಸಿದ್ವಿ, ಬಿಲ್ ಕೂಡ ಕ್ಲಿಯರ್ ಆಗಿದೆ, ಮಹಿಳೆಯರ ಖಾತೆಗೆ ಬಂದು ತಲುಪುತ್ತೆ ಅಂತ. ಗುಡ್ ನ್ಯೂಸ್ ಏನಪ್ಪ ಅಂದರೆ ಯುಗಾದಿ ಹಬ್ಬದ ದಿನದಿಂದನೇ Gruhalakshmi ಯೋಜನೆಯ ಹಣ ಬಂದು ತಲುಪೋದಕ್ಕೆ ಸ್ಟಾರ್ಟ್ ಆಗಿದೆ. ನಿನ್ನೆ ಕೂಡ ಸುಮಾರು ಜನಕ್ಕೆ ಮಾರ್ಚ್ 31 ನಿನ್ನೆ ಕೂಡ ಬಹಳಷ್ಟು ಜನಕ್ಕೆ Gruhalakshmi ಯೋಜನೆಯ ಹಣ ಜಮೆ ಆಗಿದೆ. ಆದರೆ ಮೊದಲನೇ ಹಂತವಾಗಿ 12 ಜಿಲ್ಲೆಯವರೆಗೆ ಹಣ ಜಾಸ್ತಿ ಅಂದರೆ ಜಾಸ್ತಿ ಜನಕ್ಕೆ ಹೋಗಿದೆ. ನಾನು ಕೊಡೋ ಲಿಸ್ಟಲ್ಲಿ ನಿಮ್ಮ ಜಿಲ್ಲೆ ಹೆಸರು ಇರಬಹುದು ಅಥವಾ ಇಲ್ಲದೆ ಇರಬಹುದು. ಆದರೆ ನಾನು ಹೇಳ್ತೀನಲ್ಲ 12 ಜಿಲ್ಲೆ, ಆ ಜಿಲ್ಲೆಯವರಿಗೆ 100% ಅಮೌಂಟು ಜಮೆ ಆಗಿದೆ. ಎಲ್ಲರಿಗೂ ಜಮೆ ಆಗಿಲ್ಲ, ಹಂತ ಹಂತವಾಗಿ ಹಣ ಜಮೆ ಆಗೋದ್ರಿಂದ ಆ ಜಿಲ್ಲೆಯ ಕೆಲವು ಭಾಗದ ಕೆಲವು ಜನರಿಗೆ ಮಾತ್ರ ಅಮೌಂಟು ಹೋಗಿರುತ್ತೆ. ಟೋಟಲ್ ಆಗಿ ನನಗೆ ತಿಳಿದಿರೋ ಪ್ರಕಾರ ಇಲ್ಲಿವರೆಗೂ ಮೊದಲನೇ ಹಂತದಲ್ಲಿ ಒಟ್ಟು 12 ಜಿಲ್ಲೆಗಳಿಗೆ Gruhalakshmi ಯೋಜನೆಯ ಹಣ ಬಂದು ತಲುಪಿದೆ. ಅದಕ್ಕೆ ಸಂಬಂಧಪಟ್ಟ ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ, ಅಂದರೆ ವಿತ್ ಪ್ರೂಫೇ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. 12 ಜಿಲ್ಲೆಗಳು ಯಾವ್ದ್ಯಾವುದು ಅಂತ ನೋಡೋದಾದರೆ ಬಾಗಲಕೋಟೆ, ಬೆಳಗಾವಿ, ರಾಯಚೂರಿಗೆ ನಿನ್ನೆ ಬಂದಿದೆ, ಕೊಪ್ಪಳದಲ್ಲಿ ಗಂಗಾವತಿ ತಾಲೂಕು ಮಹಿಳೆಯರಿಗೆ ಬಂದಿದೆ, ಬೆಂಗಳೂರಲ್ಲಿ ಅಮೌಂಟು ಕ್ರೆಡಿಟ್ ಆಗಿದೆ, ಗುಲ್ಬರ್ಗಾದಲ್ಲಿ ಬಂದಿದೆ, ರಾಮನಗರದಲ್ಲಿ ಕನಕಪುರ ತಾಲೂಕು ಮತ್ತು ಮಾಗಡಿ ತಾಲೂಕಿಗೆ Gruhalakshmi ಯೋಜನೆ ಹಣ ಬಂದು ತಲುಪಿದೆ. ನೆಕ್ಸ್ಟ್ ಕಲಬುರಗಿ ಜಿಲ್ಲೆಯವರಿಗೆ ಕೂಡ Gruhalakshmi ಯೋಜನೆಯ ಹಣ ಬಂದಿದೆ, ಯಾದಗಿರಿಯವರಿಗೆ ಬಂದಿದೆ, ದಾವಣಗೆರೆ, ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರು ಈ ಜಿಲ್ಲೆಯವರಿಗೆ Gruhalakshmi 18ನೇ ಕಂತಿನ 2000 ರೂಪಾಯಿ ಮಾತ್ರ ಕ್ರೆಡಿಟ್ ಆಗಿದೆ. ಇನ್ನು ಅಮೌಂಟ್ ಬಂದಿರೋ ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ ನೋಡಿ. ಇದು ನಿನ್ನೆ ಬಂದಿರುವಂತಹ Gruhalakshmi ಹಣದ ಸ್ಕ್ರೀನ್ಶಾಟ್ ಆಗಿರುತ್ತೆ. ನೀವು ಡೇಟ್ ಕೂಡ ನೋಡಬಹುದು, 2000 ರೂಪಾಯಿ ಕೂಡ ನೋಡಬಹುದು. ಸಾಕಷ್ಟು ಸ್ಕ್ರೀನ್ಶಾಟ್ಗಳು ಸಿಕ್ಕಿದ್ದು ಅದನ್ನೆಲ್ಲ ಕೂಡ ನಾನು ವಿಡಿಯೋದಲ್ಲಿ ಹಾಕಿರ್ತೀನಿ. ಹಾಗೆ ವಿಡಿಯೋ ನೋಡ್ತೀರಿ ಯಾರಿಗಾದರೂ Gruhalakshmi ಯೋಜನೆ ಹಣ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ತುಂಬಾ ಸಹಾಯ ಆಗುತ್ತೆ. ನೆಕ್ಸ್ಟು ನೋಡಿ ಇಲ್ಲಿ ಉತ್ತರ ಕನ್ನಡ ಮುರುಡೇಶ್ವರ್ Gruhalakshmi ಯೋಜನೆಯ ಹಣ ಯಾವಾಗ ಬಂದಿದೆ ಅಂತ ವಿತ್ ಟೈಮಿಂಗ್ಸ್ ಹಾಕಿದ್ದಾರೆ. ರಾಯಚೂರು ಜಿಲ್ಲೆಯವರು ಹಣ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಜೊತೆಗೆ ನನ್ನ KSV correspondence group ಇರೋದ್ರಿಂದ ಅಲ್ಲೂ ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡಿದರು, ನಮಗೂ ಕೂಡ ರಿಸೀವ್ ಆಗಿದೆ ಅಂತ.
ಬೇರೆ ಕಮೆಂಟ್ಗಳನ್ನ ಕೂಡ ನಾನು ಇದರಲ್ಲಿ ಹಾಕಿದ್ದೀನಿ. ತುಂಬ ಜನ ಕಾಂಗ್ರೆಸ್ ಸರ್ಕಾರಕ್ಕೆ ಶುಭವಾಗಲಿ ಅಂತ ಕೂಡ ಹಾಕಿದ್ದಾರೆ. ಏನೇ ಇರಲಿ, Gruhalakshmi ಯೋಜನೆ ಮುಖಾಂತರ ಕಾಂಗ್ರೆಸ್ ಸರ್ಕಾರದವರು ಒಂದಷ್ಟು ಜನ ಮಹಿಳೆಯರಿಗೆ ಸಹಾಯ ಆಗುವಂಥ ಕೆಲಸನೇ ಮಾಡ್ತಾ ಇದ್ದಾರೆ. 2000 ರೂಪಾಯಿ ಅವ್ರ ಮನೆ ಖರ್ಚಿಗೋ ಅಥವಾ ಬೇರೆ ಖರ್ಚಿಗೋ ಸಹಾಯ ಆಗ್ತಿರೋದಂತೂ ಖಂಡಿತವಾಗ್ಲೂ ಹೌದು. ಮತ್ತು ಈಗ 2000 ರೂಪಾಯಿ ತುಂಬ ಜನಕ್ಕೆ ಬಂದಿದೆ, ಮತ್ತು ಕೆಲವರಿಗೆ ಬಂದಿಲ್ಲ. ಅಂಥವರಿಗೆ ಯಾವಾಗ ಬರುತ್ತೆ, ನಮಗೆ ಯಾಕೆ ಹಣ ಬಂದಿಲ್ಲ ಅನ್ನೋ ಸಾಮಾನ್ಯವಾದ ಡೌಟ್ ಇದ್ದೇ ಇರುತ್ತೆ. Gruhalakshmi ಯೋಜನೆಗೆ ಅರ್ಜಿ ಹಾಕಿರೋರ ಸಂಖ್ಯೆ ಬಂದು 1 ಕೋಟಿ 23 ಲಕ್ಷಕ್ಕಿಂತ ಹೆಚ್ಚಿನ ಜನ ಮಹಿಳೆಯರು. ಒಂದೇ ದಿನ ಇಷ್ಟು ಜನ ಮಹಿಳೆಯರ ಖಾತೆಗೆ ಹಣ ಹಾಕೋದಿಲ್ಲ, ಸ್ವಲ್ಪ ಹಂತ ಹಂತವಾಗಿ ಹಾಕೋದ್ರಿಂದ ಹೆಚ್ಚು ಕಮ್ಮಿ ಆಗುತ್ತೆ. ಯಾರಿಗೆ ಬಂದಿಲ್ವೋ ಅಂಥವ್ರು ತಲೆ ಕೆಡಿಸ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಒಂದು ವಾರದ ಒಳಗಡೆ ಬಂದು ಕ್ರೆಡಿಟ್ ಆಗುತ್ತೆ. ಆದರೆ ಎರಡು ಕಂತಿನ ಹಣ ಹಾಕಬೇಕಿತ್ತು, ಜನವರಿ ಮತ್ತು ಫೆಬ್ರವರಿ ಕಂತಿಂದು. ಸದ್ಯಕ್ಕೆ ನಿಮಗೆ ಜನವರಿ ಕಂತಿನ ಹಣ ಮಾತ್ರ ಜಮೆ ಮಾಡ್ತಾ ಇದ್ದಾರೆ. ಫೆಬ್ರವರಿ ಮಂತಿಂದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ. ಜನವರಿ ಮಂತ್ ಕ್ಲಿಯರ್ ಆದಮೇಲೆ ಫೆಬ್ರವರಿದು DBT ಪುಸ್ಟ್ ಆಗುತ್ತೆ. ನಂತರ ನಿಮ್ಮ ಖಾತೆಗಳಿಗೆ ಅಮೌಂಟ್ ಬರೋದಕ್ಕೆ ಶುರು ಆಗುತ್ತೆ. ಸದ್ಯಕ್ಕೆ ಜನವರಿ ಕಂತಿನ ಹಣ ಅಂತೂ ಬಂದಿದೆ. ವಿಡಿಯೋ ನೋಡ್ತಿರೋ ಯಾರಿಗಾದ್ರೂ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ನಿಮಗೆ ಅಮೌಂಟ್ ರಿಸೀವ್ ಆಗಿದೆ ಅನ್ನೋದನ್ನ ಮೆಸೇಜ್ ಮಾಡಿ. ಇನ್ ಕೇಸ್ ಬಂದಿಲ್ಲ ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ.
ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಪ್ರೂಫ್ ವಿತ್ ವಿಡಿಯೋ ಹಾಕಲಿಕ್ಕೆ ತುಂಬಾ ಸಹಾಯ ಆಗುತ್ತೆ.
ಇಲ್ಲಿವರೆಗೂ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. Thank you for watching.
ಇದಿಷ್ಟು Gruhalakshmi ವಿಚಾರವಾಗಿ ಸಿಕ್ಕಿರುವಂತಹ ಅಪ್ಡೇಟು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ವಿತ್.